Hi hello, welcome back to Harsha Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಹಿಂದಿನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ನಾನು ಇವತ್ತಿನ ಬೆಳಗಿನ ತಿಂಡಿ ಬ್ರೇಕ್ಫಾಸ್ಟ್ ಬಂದು ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಮಾವಿನಕಾಯಿ ಚಿತ್ರಾನ್ನಕ್ಕೆ ಒಂದು ಕಡಾಯಿ ಇಟ್ಕೊಂಡು ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡು ಅದು ಸಿಡಿದ ಮೇಲೆ ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜ ಹಾಕ್ಕೊಂಡು ಹುರ್ಕೊಂಡು, ಅದಾದಮೇಲೆ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಅದು ಫ್ರೈ ಆದಮೇಲೆ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ಈರುಳ್ಳಿ ಹಾಕ್ಕೊಂಡು ಅದು ಟ್ರಾನ್ಸ್ಪರೆಂಟ್ ಆದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಚಿತ್ರಾನ್ನ ಇವತ್ತು ಮಾವಿನಕಾಯಿ ಚಿತ್ರಾನ್ನ ಯಾಕೆ ಮಾಡಿದೆ ಅಂತ ಅಂದರೆ, ಪುನರ್ವಿಗೆ ಇಡ್ಲಿ ತಂದ್ಕೊಳ್ಳೋಣ ಅಂತ ಹೇಳಿ, ಏಕೆಂದರೆ ಅವ್ನಿಗೆ ಹುಷಾರಿರಲಿಲ್ಲ ಅಲ್ವಾ. ಸೊ ಹಾಗಾಗಿ ಮಾವಿನಕಾಯಿ ಅವನ ಎದುರಿಗೆ ತಿಂದರೆ ಅವನಿಗೂ ಆಸೆ ಆಗುತ್ತೆ, ಅದ್ರ ಬದಲು ಚಿತ್ರಾನ್ನ ಮಾಡಿಬಿಡೋಣ, ಆಗ ಅವನಿಗೆ ಇಡ್ಲಿ ತಂದು ಕೊಡ್ಬೋದು ಅಂತ ಹೇಳಿ. ಏಕೆಂದರೆ ನಿನ್ನೆ ಮತ್ತೆ ಮಧ್ಯರಾತ್ರಿ ಜ್ವರ ಬಂದಿತ್ತು ಅವನಿಗೆ. ಸೊ ಹಾಗಾಗಿ ಇವತ್ತು ಡಿಲೇ ಮಾಡೋದು ಬೇಡ, 4 ದಿನದ ಮೇಲಾಯಿತು ಜ್ವರ ಬಂದು, ಬಿಟ್ಟು ಬಿಟ್ಟು ಬರ್ತಾ ಇದೆ, ಇವಾಗಿನ ಕಾಯಿಲೆಗಳು ಸರಿ ಇರಲ್ಲ ಅಂತ ಅಂದ್ಬಿಟ್ಟು ಸೊ ಹೊರಡ್ತಾ ಇದ್ದೀವಿ. ಹಾಗಾಗಿ ಚಿತ್ರಾನ್ನ ಮಾಡೋಣ, ಸ್ವಲ್ಪ ಗೊಜ್ಜು ಜಾಸ್ತಿ ಮಾಡಿಟ್ಕೊಂಡ್ರೆ ಮಧ್ಯಾಹ್ನ ಎಷ್ಟೊತ್ತಾಗುತ್ತೋ ಏನೋ ಬರೋದು. ಸೊ ಹಾಗಾಗಿ ಬಂದ ತಕ್ಷಣ ಅನ್ನ ಕೂಗಿಸ್ಕೋಬೋದು ಅಂತ ಹೇಳಿ ಮಾವಿನಕಾಯಿ ತುರಿದಿಟ್ಕೊಂಡು ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಇದು ನಮ್ಮನೆಯವ್ರಿಗೆ ಫೇವ್ರೇಟು, ನನಗೂ ಕೂಡ ಇಷ್ಟ ಆಗುತ್ತೆ. ಸೊ ಅವರು 3 ಟೈಮು ಬೇಕಾದರೆ ಚಿತ್ರಾನ್ನ ತಿಂತಾರೆ. ಸೊ ಹಾಗಾಗಿ ಮಾವಿನಕಾಯಿ ಚಿತ್ರಾನ್ನನೇ ಮಾಡ್ತಾಯಿದ್ದೀನಿ. ಲಾಸ್ಟಲ್ಲಿ ಉಪ್ಪು, ಅರಿಶಿನ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಅದನ್ನು ಫ್ರೈ ಮಾಡ್ಕೊಂಡಾದಮೇಲೆ ಮಾವಿನಕಾಯಿ ತುರಿ, ಕರ್ಬೇವಿನ ಸೊಪ್ಪು, ಸಾರಿ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಾವಿನಕಾಯಿ ಚಿತ್ರಾನ್ನ ಗೊಜ್ಜು ರೆಡಿ ಆಯಿತು. ಇಷ್ಟೇ ಸಿಂಪಲಾಗಿ ಸೂಪರಾಗಿರುತ್ತೆ, ಕ್ವಿಕ್ಕಾಗಿ ಮಾಡ್ಬೋದು. ಎಲ್ಲ ಹೆಚ್ಚಿಟ್ಕೊಂಡ್ರೆ 10 ನಿಮಿಷದಲ್ಲೆಲ್ಲ ತಿಂಡಿ ರೆಡಿ ಆಗುತ್ತೆ. ಒಂದು ಕಡೆ ಅನ್ನ ಕೂಗಕ್ಕೆ ಇಟ್ಕೊಂಡು ಇನ್ನೊಂದು ಕಡೆ ಗೊಜ್ಜು ಮಾಡಿದ್ರೆ ಬೇಗ ಒಂದು ಅರ್ಧ ಗಂಟೆಲೆಲ್ಲ recipe ರೆಡಿ ಆಗೋಗುತ್ತೆ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇನ್ನು ನಮ್ಮನೆಯವ್ರಿಗೂ ಕೂಡ ತಿಂಡಿನ ಹಾಕ್ಕೊಟ್ಟೆ, ನಾನು ಕೂಡ ತಿಂಡಿನ ತಿನ್ನೋಣ ಅಂತ ಹೇಳ್ಬಿಟ್ಟು ಹಾಕ್ಕೋತಾ ಇದ್ದೀನಿ. ನನಗೆ ಚಿತ್ರಾನ್ನಕ್ಕೆ ಉಪ್ಪಿನಕಾಯಿ ಇದ್ದರೆ ಇಷ್ಟ ಆಗುತ್ತೆ, ನಮ್ಮನೆಯವ್ರಿಗೆ ಇಷ್ಟ ಆಗಲ್ಲ. ಸೊ ನಾನು ಈಗ ತಿಂಡಿ ಹಾಕೋಣ ಅಂತೇಳಿ ಕುತ್ಕೊಂಡು ಅಷ್ಟರೊಳಗೆ ಪುನರ್ವು ಮತ್ತೆ ವಾಮಿಟ್ ಮಾಡ್ದೆ ಅಂತೇಳಿ ಅರ್ಧ ಬರ್ಧ ತಿಂದ್ಬಿಟ್ಟು ಹೊರಟು ಹಾಸ್ಪಿಟ್ಲಿಗೆ. ನಮಗಂತೂ ಹೆಂಗಾಗ್ಬಿಟ್ಟಿದೆ ಅಂದರೆ, ಪುನರ್ವಿಗೆ ಆರೋಗ್ಯ ಚೆನ್ನಾಗಿದ್ರೆ ನಮಗೂ ಖುಷಿ, ನಮಗೂ ಆರಾಮಾಗಿ ನೆಮ್ಮದಿಯಾಗಿರ್ತೀವಿ. ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಮಗೆ ತಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಎಲ್ಲ ಮಕ್ಳಿಗೂ ಹಾಗೇನೆ, ಸ್ವಲ್ಪ ದಿನ ಅವರು ದೊಡ್ಡವರು ಆಗೋವರೆಗೂ ಇವೆಲ್ಲ ಸಮಸ್ಯೆ ಇದ್ದಿದ್ದೆ. ಸೊ ಆದರೂ ಕೂಡ ಅಪ್ಪ ಅಮ್ಮ ಅನ್ನೋ ಸ್ಥಾನದಲ್ಲಿ ಇರ್ತೀವಲ್ಲ, ಸೊ ಆ ತನಕ ತಪ್ಪಿದ್ದಲ್ಲ.
ನೋಡ್ರಿ, ಮದುವೆ ಸಂಸಾರ ಮಕ್ಕಳು ಬೇಕಾ ನೋಡ್ರಿ.
ತಲೆ ನೋಡಲಿ, ತಲೆ ನೋಡಲಿ. ಗೊಂಡ ಬಂತ.
ಇದೆಯಾ?
ಹ್ಮ್, ತಂದಿನಿ.
ಇನ್ನು ಹಾಸ್ಪಿಟಲ್ಗೆ ಎಲ್ಲರಿಗಿಂತ ಮುಂಚೆನೇ ಹೋಗಿದ್ವಿ. ಫಸ್ಟೇ ನಮ್ಮದೇ ಆಯಿತು. ಸೊ ಜ್ವರ ಮತ್ತೆ ಮತ್ತೆ ಬರ್ತಿದೆ, ಯಾಕೆ ಡಿಲೇ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಬ್ಲಡ್ ತೊಗೊಂಡ್ರು. ಅಂದರೆ ಬ್ಲಡ್ ಟೆಸ್ಟಿಗೆ ಹೇಳಿದ್ರು. ಸೊ ಹಾಗಾಗಿ ಹೆಂಗಾದರೂ ಆಗಲಿ, ಡಿಲೇ ಮಾಡೋದು ಬೇಡ ಅಂತ ನಾವು ಕೂಡ ಬ್ಲಡ್ ಟೆಸ್ಟ್ ಮಾಡಿಸೋಣ ಅಂತಂದರು. ಅವರು ಒಂದು ಚಾನ್ಸ್ ತೊಗೋಬೋದು, ನಾಳೆ ಇವತ್ತೊಂದಿನ ಬೇರೆ ಸಿರಪ್ ಬರ್ಕೊಡ್ತೀನಿ, ಆಗಿಲ್ಲ ಅಂದರೆ ನಾಳೆ ಬ್ಲಡ್ ಟೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಾವು ಬೇಡ, ಇವತ್ತೇ ಮಾಡಿಬಿಡಿ ಅಂತ ಹೇಳಿ ಬ್ಲಡ್ ಕೊಟ್ಟು ಬಂದ್ವಿ. ತುಂಬ ಹತ್ತ ಪುನರ್ವು, ನಮಗಂತೂ ಹೊಟ್ಟೆ ಉರಿದೋಯ್ತು, ಸಿಕ್ಕಾಪಟ್ಟೆ ಹತ್ತ. ಮತ್ತು ಬರ್ತಾ ಎಳ್ನೀರನ್ನು ಕುಡಿಸೋಣ ಅಂತ ಹೇಳಿ ತೊಗೊಂಡು ಬಂದ್ವಿ. ಊರಲ್ಲಿ ಅಂದರೆ ನಮ್ಮ ಏರಿಯಾದಲ್ಲಿ ಜಾತ್ರೆ ಆಗ್ತಿದೆ, ಅಂದರೆ ಜಾತ್ರೆ ಅಲ್ಲ, ಅಣ್ಣಮ್ಮನ ಕೂರಿಸಿದ್ದಾರೆ. ಸೊ ತುಂಬ ಅಂಗಡಿಗಳೆಲ್ಲ ಬಂದಿದೆ, ಅದನ್ನು ಹೇಳ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಆಟ ಸಾಮಾನು ಕೊಡಿಸ್ತೀವಿ ಚಿನ್ನಿ ಅಂತ ಹೇಳಿ. ಅಲ್ಲಂತೂ ತುಂಬ ಹತ್ತಿದ್ದು ನೋಡಿ ನಮಗೆ ತುಂಬಾ ಒಂಥರ ಬೇಜಾರಾಗೋಯ್ತು. ಸಣ್ಣ ಮಗುಗೆಲ್ಲ ಸೂಜಿ ಹಾಕೋದು, ಬ್ಲಡ್ ತೊಗೊಳ್ಳೋದು, ಇವೆಲ್ಲ ಅಂದರೆ ಸಿಕ್ಕಾಪಟ್ಟೆ ಹಿಂಸೆ ಅನಿಸುತ್ತೆ. ನಮ್ಮ ಚೈಲ್ಡ್ಹುಡ್ಡಲ್ಲಿ ನಾವು ಎಲ್ಲೆಲ್ಲಿ ತಿಂತಿದ್ವೋ, ಏನೇನು ತಿಂತಿದ್ವೋ, ತಂಗ್ಳನ್ನ ಎಲ್ಲ ತಿಂದು ಬೆಳೆದಿದ್ದೀವಿ. ಆದರೆ ನಮಗೆ ಯಾವತ್ತೂ ಬ್ಲಡ್ ಟೆಸ್ಟು ಅದು ಇದು ಅಂತ ಯಾವತ್ತೂ ನೋಡೇ ಇಲ್ಲ. ನನಗೆ ಸ್ವಲ್ಪ ಶೀತದ ಥರ ಆಗೋದು, ಅಂದರೆ ನಾವು ಮೂರು ಜನ, ನಾನು, ನಮ್ಮ ಅಕ್ಕ, ನಮ್ಮಣ್ಣ. ಅದ್ರಲ್ಲಿ ನನಗೆ ಸ್ವಲ್ಪ ಶೀತದ ಕಾಯಿಲೆ ಥರ ಆಗೋದು ಅಷ್ಟು ಬಿಟ್ಟರೆ ಇನ್ನು ಯಾವುದೇ ಥರದ್ದು ಜ್ವರ ಆಗಲಿ, ಬ್ಲಡ್ ಟೆಸ್ಟ್ ಆಗಲಿ ಇದೆಲ್ಲ ನೋಡೇ ಇಲ್ಲ ನಾವು. ಸೊ ನನ್ನ ಮಗುಗೆ ಒಂಥರ ಕಣ್ಣಿಂದ ನೋಡಬೇಕಾದ್ರೆ ಕಣ್ಣೀರೇ ಬರ್ತವೆ. ಅದರಲ್ಲೂ ನಮ್ಮ ಮನೆಯವರು ನನಗೂ ಕೂಡ ಸೆನ್ಸಿಟಿವ್. ನಾನು ಹೊರಗಡೆ ಹತ್ರ ಅವರು ಹೇಳೋದೇ ಇಲ್ಲ, ಮನಸ್ಸೊಳಗಡೆ ಅಳ್ತಾ ಇರ್ತಾರೆ, ಊಟ ತಿಂಡಿನೇ ಬಿಟ್ಬಿಡ್ತಾರೆ. ಅವ್ರ ಅಜ್ಜಿ ತಾತನೂ ಕೂಡ ಸೇಮು. ಮನೆ ಬಂದ ತಕ್ಷಣವೇ ಅವರಪ್ಪ ಅದನ್ನು ಓಪನ್ ಮಾಡಿ, ಎಳ್ನೀರನ್ನ ಓಪನ್ ಮಾಡಿ ಕುಡಿಸ್ತಾ ಇದ್ದಾರೆ. ಪುನರ್ವಿಗೆ ಸಿಕ್ಕಾಪಟ್ಟೆ ಇಷ್ಟ ಎಳ್ನೀರು. ಅರ್ಧ ಕುಡಿದು ಇನ್ನು ಅರ್ಧನ ಬಗ್ಸಿಡ್ತಾ ಇದ್ದೀನಿ. ಆಮೇಲೆ ಕುಡಿಸಿದ್ರೆ ಆಯಿತು ಅಂತ ಅವರಪ್ಪನ ಕೈಲಿ ಬಗ್ಸಿಡಿಸ್ದೆ. ಈಗ ಜಾತ್ರೆಗೆ ಹೋಗ್ತಾ ಇದ್ದೀವಿ.
ಏ ಜಾ ಈ ಕೊಬ್ಬನ ಮರ.
ಇನ್ನು ಅವರಪ್ಪ ಅಂತೂ ಕೆಳಗಡೆ ಇಳಿಸೋದೇ ಇಲ್ಲ, ಮಾಮೂಲಿ ಅಂತ ಇಳಿಸಲ್ಲ ಅಂತಂದರೆ, ನನಗೆ ಹುಷಾರಿಲ್ಲ ಅಂತಂದರೆ ಇನ್ನೂ ಕೂಡ ನಡೆಸೋದೇ ಇಲ್ಲ ಒಂದು ಹೆಜ್ಜೆನೂ. ಅವರೇ ಎತ್ಕೊಂಡು ಕರ್ಕೊಂಬಂದು ಇದೆಲ್ಲ ತೋರಿಸ್ತಾ ಇದ್ರು. ಇನ್ನೂ ದೇವ್ರು ಕರ್ಕೊಂಬಂದಿಲ್ಲ, ಆದರೆ ಅಲಂಕಾರ ಆಗ್ತಾ ಇತ್ತು. ಸಿಕ್ಕಾಪಟ್ಟೆ ಸಖತ್ತಾಗಿ ಮಾಡಿದ್ದಾರೆ. ನಾನು ಅಂದ್ಕೊಂಡೆ ಊರುಗಳಲ್ಲಿ ಮಾತ್ರ, ಅಂದರೆ ಹಳ್ಳಿ ಕಡೆ ದೇವರು ಭಕ್ತಿ ಜಾಸ್ತಿ ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು. ಅರೇಂಜ್ಮೆಂಟು ಅಷ್ಟೇ. ಆದರೆ ಇನ್ನು ಮುಂದೆ ಮುಂದೆ ವ್ಲಾಗಲ್ಲಿ ತೋರಿಸ್ತೀನಿ ಎಷ್ಟು ಚೆಂದ ಮಾಡಿದರು ಅಂದರೆ ನಿಜವಾಗ್ಲೂ ನನಗೆ ನಂಬೋಕ್ಕಾಗಿಲ್ಲ. ರಂಗೋಲಿ ಎಲ್ಲ ಹಾಕಿ ಕ್ಲೀನಾಗಿ ಅರೇಂಜ್ಮೆಂಟ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದರು ಹುಡುಗರು ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು. ರಂಗೋಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂತ. ಇನ್ನು ಅಂಗಡಿಗಳೆಲ್ಲ ಥರದ ಅಂಗಡಿಗಳು ಕೂಡ ಬಂದಿದ್ದು. ಇನ್ನು ಹಾಕ್ತಾಯಿದ್ರು ಕೆಲವೊಂದು ಅಂಗಡಿಗಳನ್ನ, ಕೆಲವೊಂದು ಅಂಗಡಿಗಳು ಹಾಕಿದ್ರು. ಸಿಕ್ಕಾಪಟ್ಟೆ ಅಂಗಡಿ ಬಂದಿದ್ದು ಫ್ರೆಂಡ್ಸ್. ಎಷ್ಟು ಬಂದಿದ್ದು ಅಂದರೆ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಎಲ್ಲೆಲ್ಲೋ ಒಂದೊಂದು ಕ್ಲಿಪ್ ತೊಗೊಂಡಿದ್ದೀನಿ ಅಷ್ಟೇ ಬಿಟ್ಟರೆ ಒಂದು ನಾಲ್ಕೈದು ರೋಡಲ್ಲಿ ಫುಲ್ ಅಂಗಡಿಗಳು ಹಾಕಿದ್ರು. ನಮ್ಮ ರೋಡಲ್ಲೇ ಜಾತ್ರೆ ನಡೀತಾ ಇರೋದು, ಆದರೆ ಸಿಕ್ಕಾಪಟ್ಟೆ ಅಂಗಡಿಗಳು ಹಾಕಿದ್ರು. ಇನ್ನು ಪುನರ್ವಿಗೆ ಒಂದು ಟೆಡ್ಡಿ ಬೇರ್ ಕೊಡಿಸ್ಕೊಂಡು ಬಂದ್ವಿ.
ಕರಡಿ ತಗೊಂಬಿಟ್ಟಲ್ಲ. ಮುಷ್ಟಿ ಮುಷ್ಟಿ.
ಕರಡಿ ಮಚ್ಚಿ ಬಂಗಾರಿ, ಇವೆಲ್ಲ ಪ್ರಾಣಿಗಳನ್ನ ತಿನ್ನಾಕ್ಬಿಟ್ರೆ ಮಾಡ್ತಾರೆ, ದಪ್ಪ ಐತಲ್ಲ.
ಇಲ್ಲ, ಇದೆ ದಪ್ಪ ಇಲ್ಲ, ಪಪ್ಪು ತರ ಐತಲ್ವ? ಎಷ್ಟ?
ಇನ್ನು ಸಂಜೆ ಬ್ಲಡ್ ಟೆಸ್ಟ್ ಬರುತ್ತೆ ಬನ್ನಿ ಅಂತ ಹೇಳಿದರು. ಆದರೆ ಮಧ್ಯಾಹ್ನನೇ ಬಂದಿತ್ತು. ಏನೂ ಪ್ರಾಬ್ಲಮ್ ಇಲ್ಲ, ಯೂರಿನ್ ಇನ್ಫೆಕ್ಷನ್ ಸ್ವಲ್ಪ ಇದೆ ಅಂತ ಹೇಳಿ ಡಾಕ್ಟರ್ ಕಾಲ್ ಮಾಡಿ ಹೇಳಿದರು. ಸಂಜೆ ಬನ್ನಿ ಸಿರಪ್ ಕೊಡ್ತೀನಿ ಅಂತ ಹೇಳಿ. ಸೊ ಹಾಗಾಗಿ ನಾವು ಸಮಾಧಾನವಾಗಿ ಈಗ ಪುನರ್ವಗೂ ಜ್ವರ ಎಲ್ಲ ಬಿಟ್ಟಿದೆ, ಆರಾಮಾಗಿದ್ದಾನೆ. ಆದರೂ ಕೂಡ ಸ್ವಲ್ಪ ಯೂರಿನ್ ಇನ್ಫೆಕ್ಷನ್ ಇತ್ತಲ್ಲ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಹಂಗೆ ಅಣ್ಣನೂ ಕೂಡ ಬಂದ ಅಂದಿವಿ. ಅಲ್ಲೇ ಅವನಿರೋ ಅಂಥ ಏರಿಯಾದಲ್ಲೇ ನಾವು ಹಾಸ್ಪಿಟಲಿಗೆ ತೋರಿಸೋದು, ಲಗ್ಗೆರೆಯಲ್ಲಿ ಲಕ್ಷ್ಮೀದೇವಿ ನಗರ ಅಂತ. ತುಂಬ ಚೆನ್ನಾಗಿ ನೋಡ್ತಾರೆ ಮಾತ್ರ. ಇನ್ನು ಅವರಪ್ಪ ಮೆಡಿಸಿನ್ಸ್ ತರಕ್ಕೆ ಹೋಗಿದ್ರು. ಅಂದರೆ ಅಲ್ಲಿ ಸಿಗುವಂಥ ಅವರೇ ಕೊಡ್ತಾರೆ ಮೆಡಿಸಿನ್ಸು, ಬಟ್ ಇವನಿಗೆ ಹೇಳುವಂಥ ಮೆಡಿಸಿನ್ಸು ಅಲ್ಲಿರ್ಲಿಲ್ವಂತೆ. ವಿಧಾನಸೌಧ ಲೇಔಟಲ್ಲಿ ಹೋಗಿ ತೊಗೊಂಬನ್ನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಅಲ್ಲೇ ಮೇಲ್ಗಡೆ ಒಂದು 200 ಮೀಟ್ರ್ ಇದೆ. ಸೊ ಹಾಗಾಗಿ ನಾನೇ ಹೋಗ್ತೀನಿ, ಅಲ್ಲಿ ಕಾರ್ ಪಾರ್ಕಿಂಗ್ ಇರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಅವರಪ್ಪನೇ ಹೋದರು. ನಾನು ಪುನರು ಒಳಗಡೆ ಕೂತಿದ್ವಿ. ಅಷ್ಟರಲ್ಲಿ ಅಣ್ಣ ಕೂಡ ಬಂದ.
ಎಷ್ಟು ಅಂಗಡಿ ಬಂದವ್ ಗೊತ್ತಾ?
ಹ್ಞೂ, ಬಾರು ಮನೆ ಕೊಡ್ಸೋಣ ಬಿಡು ಮನೆ ನಿನಗೆ ಯಾಕೆ? ಈಗ ಏನು ಬೇಕು ಹೇಳಿ ನಿಂಗೆ? ಏನು ಬೇಕು ಬಾಯ್ಲಿ?
ಏನ್ ಬೇಕು ಅಂದ್ರೆ ಗನ್ನು.
ಹ್ಞೂ ಹ್ಞೂ ಗನ್ ಬೇಕಾ? ಆಮೇಲೆ ವಾಚ್ ಹಾಕ್ಯಂತೀಯ?
ಆಮೇಲೆ ಬರೀ ನನ್ನ ಹತ್ರನೇ ಇತ್ತು.
ಎಲ್ಲವ?
ಮನೇಲಿ.
ಮನೇಲೈತಾ?
ಇನ್ನು ದೇವಸ್ಥಾನ ಕೂಡ ಬಂದಿದ್ದೀವಿ. ದೇವಸ್ಥಾನಕ್ಕೆ ತಾಯ್ತ ಹಾಕ್ಸೋಣ ಅಂತ ಹೇಳಿ ಬಂದಿದ್ದೀವಿ. ಮಕ್ಕಳಂದರೆ ಅವಾಗವಾಗ ಈ ಥರ ತಾಯ್ತ, ರಚ್ಚೆ ತಾಳಿ ಅಂತ ಏನೇನೋ ಹಾಕ್ತಾ ಇರ್ತಾರೆ. ಬಟ್ ರಚ್ಚೆ ತಾಳಿ ಎಲ್ಲ ನಮ್ಮ ಇವನಿಗೆ ಅಭ್ಯಾಸ ಮಾಡಿಸಿಲ್ಲ. ಬರೀ ದೇವಸ್ಥಾನದಲ್ಲಿ ತಾಯ್ತನ ಕಟ್ಟಿಸ್ತಾ ಇರ್ತೀವಿ ಅವಾಗವಾಗ. ಸೊ ಹಾಗಾಗಿ ಈಗ ಹುಷಾರಿಲ್ವಲ್ಲ, ಹಾಗಾಗಿ ಕಟ್ಸೋಣ ಅಂತ ಹೇಳಿ ಬಂದಿದ್ದೀವಿ. ಇನ್ನು ಕುಡಿಯೋ ನೀರು ಕೂಡ ಖಾಲಿಯಾಗಿತ್ತು. ಕುಡಿಯೋ ನೀರು ತರೋಣ ಅಂತ ಹೇಳಿ ಗಾಡಿ ನಿಲ್ಲಿಸಿದ್ದೀವಿ. ಅಣ್ಣ ನಾವು ದೇವಸ್ಥಾನಕ್ಕೆ ಹೋಗಿ ಬರೋ ಅಷ್ಟರೊಳಗೆ ಕ್ಯಾನ್ ತರ್ತೀನಿ, ನೀವು ಇಲ್ಲೇ ಇರಿ ಅಂತ ಹೇಳಿ ಹೋದ. ಅಣ್ಣ ತಗೊಬರೋಕೆ ಅಂತ ಹೇಳ್ಬಿಟ್ಟು ಮನೆಗೆ ಹೋಗಿದ್ದಾನೆ. ನಾವು ಅವನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದು. ಆದರೆ ಅವನು ಕಾರಲ್ಲಿ ಬರಲೇ ಇಲ್ಲ. ಬಿಡು ನಾನು ತೊಗೊಂಬರ್ತೀನಿ, ನೀವು ಹೋಗಿರಿ ನೀವು ಹೋಗಿರಿ ಅಂತ ಹೇಳ್ಬಿಟ್ಟು ಹಿಂಸೆ ಮಾಡ್ದ. ಇಲ್ಲ ಬಾರೋ ಕಾರಲ್ಲೇ ಇಟ್ಕೋಬೋದು ವಾಟರ್ can ಅಂದ್ರೂ, ಇಲ್ಲ ಬೇಡ ಬೇಡ ನೀನು ಹೋಗು, ನೀವು ಹೋಗ್ರಿ, ನಾನು ಎಷ್ಟು ದೂರ ಇರೋದಕ್ಕೆ ನಾನು ತೊಗೊಂಬರ್ತೀನಿ ಅಂತ ಹೇಳಿ ಅಂದ. ಹಾಗಾಗಿ ಅವನನ್ನು ಬಿಟ್ಟು ಹೋಗ್ತಾ ಇದ್ದೀವಿ. ಅದಕ್ಕೆ ಪುನರ್ ಹೇಳ್ತಾ ಇದ್ದಾನೆ ದಟ್ ನನ್ನ ಮಗ ನಮ್ಮ ಜೊತೆ ಬರಲಿಲ್ಲ ಅಂತ ಹೇಳಿ. ಇದೇ ದೇವಸ್ಥಾನದಲ್ಲಿ ನಾವು ತಾಯ್ತ ಕಟ್ಸಿದ್ದು. ಇದರಲ್ಲಿ ಎಲ್ಲ ದೇವ್ರುಗಳು ಇದ್ದಾವೆ. ಅಂದರೆ ಶನಿಮ ದೇವರು, ಅನ್ನಪೂರ್ಣೇಶ್ವರಿ, ಆಂಜನೇಯ ಸ್ವಾಮಿ, ಆಮೇಲೆ ಗಣಪತಿ, ಎಲ್ಲ ದೇವರುಗಳು ಇದ್ದಾವೆ. ಇನ್ನು ಮನೆ ಹತ್ರ ಬರ್ತಿದ್ದಂಗೆ ಲೈಟಿಂಗ್ಸ್ ಜಿಗಿ ಜಿಗಿ ಅಂತ ಇದೆ. ಇದು ನಮ್ಮನೆ ರೋಡು ಎಷ್ಟು ಚೆನ್ನಾಗಿದೆ ನೋಡಿ. ಈಗ ಸ್ವಾನೆ ಕೂಡ ಬರ್ತಾ ಇತ್ತು, ಮಳೆ ಸ್ವಾನೆ. ಫುಲ್ ಅಂದರೆ ಫುಲ್ಲು ಒಂದು 4ರಿಂದ 5 ದಿನ ಗಿಜಿ ಗಿಜಿ ಅಂತ ಇತ್ತು ನಮ್ಮ ರೋಡು. ಅಷ್ಟು ಚಂದ ಮಾಡಿದರು, ಅಷ್ಟು ಚೆನ್ನಾಗಿ ನೆಂಟರನ್ನೆಲ್ಲ ಕರೆಸಿ ಅಷ್ಟು ಜೋರಾಗಿ ಮಾಡಿದ್ರು. ನನಗೆ ಗೊತ್ತಿರಲಿಲ್ಲ ಇಷ್ಟೊಂದೆಲ್ಲ ಜೋರಾಗಿ ಮಾಡ್ತಾರೆ, ಇಷ್ಟೊಂದೆಲ್ಲ ಗ್ರ್ಯಾಂಡಾಗಿ ಮಾಡ್ತಾರೆ ಅಂತ ಗೊತ್ತೇ ಇರಲಿಲ್ಲ. ಯಾಕೆಂದರೆ ಹೋದ ಸಲ ನಾನು ಇರಲಿಲ್ಲ. ಹೋದ ಸಲ ಏಕಾದಶಿ ಬಂದ್ಬಿಟ್ಟಿತ್ತು ಮುಂಚೆ. ಸೊ ಹಾಗಾಗಿ ಊರಿಗೆ ಹೋಗಿದ್ದೆ ನಾನು. ನಾನು ಬರೋ ಅಷ್ಟರೊಳಗೆ ಎಲ್ಲ ಮುಗ್ದೋಗ್ಬಿಟ್ಟಿತ್ತು.
ಏ, ಕೈ ತಕೊಳ್ರಿ ಎದ್ದು. ಆ? ಹ್ಞೂ, ನೆನ್ನೆಸ್ಲೆ 29,000 ಆಯ್ತು ಮೊನ್ನೆಸ್ಲೆ. ನಮ್ಗಂತೂ ಎಲ್ಲ ಇದ್ದು ಏನು ಇಲ್ದಾರಂಗ್ ಬದುಕ್ಬೇಕಣ ಮರೆ ನಮ್ಗಂತೂ.
ಇನ್ನು ನಾನು ಯಾಕೆ ಬೈತಿದ್ದೀನಿ ಅಂತ ಅನ್ಕೋಬೋದು ನೀವು. ಅಂದರೆ ನಾನು ನಮ್ಮ ಅಣ್ಣ ಏನೋ ಮಾತಾಡ್ತಾ ಇದ್ವಿ. ಎಲ್ಲರ ಫ್ಯಾಮಿಲಿ ಇದ್ದಂಗೆ ನಮ್ಮ ಫ್ಯಾಮಿಲಿಲೂ ಕೂಡ ಇರುತ್ತಲ್ವ. ಸೊ ಆ ವಿಷಯದಲ್ಲಿ ಏನೋ ಒಂದೊಂದು ಡಿಸ್ಕಷನ್ ಮಾಡ್ತಾಯಿದ್ದು. ಆಗ ಹೇಳ್ತಿದ್ದೆ ನಾನು, ಎಲ್ಲ ಇದ್ರೂ ಕೂಡ ಏನು ಇಲ್ದೋರಂಗೆ ಬದುಕಬೇಕು ನಾವು ಅಂತ. ಕೆಲವೊಂದು ಸಂಬಂಧಗಳು ಹೆಂಗೆ ಅಂದರೆ ಹೆಸ್ರಿಗಷ್ಟೇ ಇರುತ್ತೆ. ಹೆಸ್ರಿಗೆ ಅಂದರೆ ಇದ್ದು ಇಲ್ದಂಗೆ ಅನ್ನೋ ಥರ, ಒಟ್ಟು ಇದ್ದಾರೆ ನಮಗೂ ಅನ್ನೋ ಥರ, ಆದರೆ ಅವ್ರು ಏನಕ್ಕೂ ಉಪಯೋಗಕ್ಕೂ ಇಲ್ಲ, ಕಷ್ಟಕ್ಕೂ ಇಲ್ಲ, ಸುಖಕ್ಕೂ ಇಲ್ಲ ಅನ್ನೋ ಥರ. ಸೊ ಹಾಗಾಗಿ ಕೆಲವೊಂದು ಸಂಬಂಧಗಳನ್ನ ನಾವು ದೂರನೇ ಇಟ್ಬಿಟ್ಟಿದ್ದೀನಿ. ಅದರಲ್ಲೂ ನಾನಂತೂ ಕೆಲವೊಂದು ಸಂಬಂಧಗಳು ಇಲ್ಲವೇ ಇಲ್ಲ ನನಗೆ ಅನ್ನೋ ಥರ ಬದುಕ್ತಾ ಇದ್ದೀನಿ. ಮಾತಾಡ್ಸಿದ್ರೆ ಮಾತಾಡ್ತೀನಿ, ಮಾತಾಡ್ಸಿಲ್ಲ ಅಂದರೆ ಸುಮ್ಮನೆ ಇರ್ತೀನಿ. ನಾನಾಗೆ ಯಾರನ್ನೂ ಫೋರ್ಸ್ಫುಲಿ ಮಾತಾಡ್ಸಲ್ಲ. ಫೋರ್ಸ್ಫುಲಿ ಮಾತಾಡ್ಸಿದ್ರು ಕೆಟ್ಟವಳು ಅನ್ನೋ ಬಿರುದನ್ನು ತಗೊಂಡಾದಮೇಲೆ ನಾನು ಇನ್ನೇನಕ್ಕೆ ಎಲ್ರಿಂದನೂ ನೋವನ್ನೇ ಅನುಭವಿಸ್ತಾ ಇರುವಾಗ ಪದೇ ಪದೇ ಮತ್ತೆ ಹೋಗಿ ಹೋಗಿ ನಾವು ಕೆಣಕಿ ಕೆಣಕಿ ನಾವೇ ನೋವು ತಿನ್ನೋದು ಸರಿ ಇರಲ್ಲ ಅಂತ ಅಂದ್ಕೊಂಡು ನಾನು, ನನ್ನ ಗಂಡ, ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಮಗ, ನನ್ನ ಫ್ಯಾಮಿಲಿ ಅಂದ್ಕೊಂಡು ಸುಮ್ಮನೆ ಇದ್ದೀನಿ. ಮಾತಾಡ್ಸಿದ್ರೆ ಮಾತಾಡ್ತೀನಿ, ಮಾತಾಡಲಿಲ್ವ ಸುಮ್ಮನೆ ಇರ್ತೀನಿ. ನನ್ನ ಪಾಡಿಗೆ ನನ್ನ ಕೆಲಸ ಮಾಡಿಕೊಂಡು ನನ್ನ ಕಾಯಕ ಏನಿದೆ ಅದನ್ನು ನೋಡಿಕೊಂಡು ಇರೋದ್ರಲ್ಲಿ ಸಂತೋಷವಾಗಿರೋದನ್ನು ಕಲ್ತಿದ್ದೀನಿ ಇತ್ತೀಚೆಗಂತೂ. ಇನ್ನು ಮಧ್ಯಾಹ್ನ ಊಟ ಮಾಡಲೇ ಇಲ್ಲ ಯಾರು. ಅಂದರೆ ಹಾಸ್ಪಿಟಲ್ಗೆ ಹೋಗಿ ಬ್ಲಡ್ ಕೊಟ್ಟು ಬಂದ್ವಲ್ಲ ವಾಪಸ್ಸು, ಮತ್ತು ಹೋಗಿ ಅವನಿಗೆ ಟೆಡ್ಡಿ ಬೇರ್ ಕೊಡಿಸ್ಕೊಂಡ್ ಬಂದ ಮೇಲೆ ಸುಮ್ಮನೆ ಮಲ್ಕೊಂಬಿಟ್ವಿ ನಾಲ್ಕು ಮೂರು ಜನನು. ಅಣ್ಣನೂ ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ ನಾನು. ನಾನು, ನಮ್ಮ ಮನೆಯವರು ಮತ್ತು ಮಗು ಮೂರು ಜನನು ಸುಮ್ಮನೆ ರೆಸ್ಟ್ ಮಾಡಿಬಿಟ್ಟು, ನಮಗೆ ಒಂದು ವಾರದಿಂದ ಸಿರಪ್ ಹಾಕಿ ಈ ಥರ ಗಲಿಬಿಲಿ ಆಗ್ಬಿಟ್ಟು ನಮಗೆ ಬೇಜಾರಾಗಿ ಹೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಏನೂ ಇಲ್ವಲ್ಲಪ್ಪ ಅಂತ ರಿಪೋರ್ಟ್ ಬಂತು 12:30ಗೆ. ಧಾರಾಳವಾಗಿ ಡಾಕ್ಟ್ರು ಕಾಲ್ ಮಾಡಾದ್ಮೇಲೆ ಧಾರಾಳವಾಗಿ ಆರಾಮ್ಸೆ ಮಲ್ಕೊಂಡು ಆಮೇಲೆ ಎದ್ದೋದ್ರೆ ಆಯಿತು ಅಂತ ಹೇಳ್ಬಿಟ್ಟು ಮಲಗ್ಬಿಟ್ವಿ, ಊಟ ಮಾಡಲಿಲ್ಲ. ಸೊ ಹಾಗಾಗಿ ಬೆಳಗ್ಗೆದ ಚಿತ್ರಾನ್ನ ಅದು ಗೊಜ್ಜಿತ್ತು. ಹಾಗಾಗಿ ಬಿಸಿ ಅನ್ನ ಮಾಡಿ ಅದಕ್ಕೇ ಇಬ್ರಿಗೂ, ನಮ್ಮ ಅಣ್ಣಂಗೂ ಮತ್ತು ನಮ್ಮ ಮನೆಯವ್ರಿಗೂ ಕೊಡ್ತಾಯಿದ್ದೀನಿ. ಇನ್ನು ಪುನರ್ವಿಗೂ ಸಂಜೆ ಮತ್ತೆ ಇಡ್ಲಿ ಬೇಕು ಅಂತಂದ. ಅಲ್ಲೇ ಹಾಸ್ಪಿಟ್ಲಲ್ಲಿ ನಿಯರು ಒಳ್ಳೆ ಇಡ್ಲಿ ಮಾಡ್ತಾಯಿದ್ರು. ಸೊ ಬಿಸಿ ಬಿಸಿ ಇಡ್ಲಿ ತೊಗೊಂಬಂದು ಅವನಿಗೂ ಕೂಡ ಇಡ್ಲಿ ಕೊಟ್ಟೆ. ಇನ್ನು ಸಂಜೆ ಮೇಲೆ ಕರಗ ಉತ್ಸವ ಬರ್ತಾಯಿತ್ತು. ಸುಮಾರು 9 ಗಂಟೆ ಆಗಿತ್ತು. ಅದನ್ನು ಕೂಡ ನೋಡಿಕೊಂಡು ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ತಪ್ಪದೆ ವಿಡಿಯೋ ಶೇರ್ ಮಾಡಿ.